Hey everyone, you're watching News Insights.
ಸಂದೇಶವನ್ನ ಸಾರಬೇಕು ಅಂತಕ್ಕಂಥ ಉದ್ದೇಶದಿಂದ ನಮ್ಮ ನಿಮ್ಮೆಲ್ಲರ ಯುವಕರು, ಕಣ್ಮಣಿಗಳು, ಜ್ಞಾನಿಗಳು ಸರ್ವ ಧರ್ಮವನ್ನ ಪ್ರೀತಿಸಬೇಕು ಅಂತ ಸಂದೇಶವನ್ನ ಕೊಡ್ತಕ್ಕಂಥವ್ರು ಆದಂತ ತನ್ವೀರ್ ಅಹಮದ್ ರವರ ನೇತೃತ್ವದಲ್ಲಿ ಬೆಂಗಳೂರಿನಿಂದ ಧರ್ಮಸ್ಥಳದವರೆಗೆ ನಮ್ಮ ನಡೆ ಧರ್ಮಸ್ಥಳದ ಕಡೆಗೆ ಅಂತಕ್ಕಂಥ ಪಾದಯಾತ್ರೆಯನ್ನ ಕೈಗೊಂಡಿದ್ದೇವೆ. ಅದರ ಉದ್ದೇಶ ಧರ್ಮ ಧರ್ಮವನ್ನ ಪ್ರೀತಿಸಬೇಕು, ಯಾವುದೇ ಧರ್ಮ ಇನ್ನೊಂದು ಧರ್ಮವನ್ನ ವಿರೋಧಿಸಬಾರದು ಅಂತಕ್ಕಂಥ ಒಂದು ಸಂದೇಶ. ಸರ್ವ ಧರ್ಮವು ಪ್ರೀತಿಸತಕ್ಕಂಥ ಯಾವುದಾದ್ರೂ ಧಾರ್ಮಿಕ ಕ್ಷೇತ್ರ ಇದ್ರೆ ಅದು ಧರ್ಮಸ್ಥಳ. ವೀರೇಂದ್ರ ಹೆಗ್ಗಡೆ ಅವರು ಧರ್ಮಾಧಿಕಾರಿಗಳು ಅಂತ ಹೇಳ್ತಕ್ಕಂಥದ್ದಕ್ಕೆ ನಾನು ಬಯಸ್ತೇನೆ. ಈ ಒಂದು ಸಂದೇಶವನ್ನ ನೀಡುವುದಕ್ಕೆ ದೇಶ ವಿದೇಶಗಳಿಗೆ ಈ ಸಂದೇಶವನ್ನ ಸಾರಬೇಕು. ಅದರ ಬಗ್ಗೆ ಹೆಚ್ಚಿದಾಗಿ ಇನ್ನು ಹೆಚ್ಚಿನ ವಿಷಯಗಳನ್ನ.
93 ವರ್ಷದಿಂದ ಧರ್ಮಸ್ಥಳದಲ್ಲಿ ಲಕ್ಷ ದೀಪೋತ್ಸವ ಕಾರ್ಯಕ್ರಮ ನಡೆಯುತ್ತೆ. ಆ ಲಕ್ಷ ದೀಪೋತ್ಸವ ಕಾರ್ಯಕ್ರಮದಲ್ಲಿ ಅನೇಕ ಜ್ಞಾನಿಗಳು. ಆ ಕಾರ್ಯಕ್ರಮದಲ್ಲಿ ಒಮ್ಮೆ ನಮ್ಮೆಲ್ಲರ ಆತ್ಮ ಅವ್ರ ಜೊತೆ ಇದೆ. ಕುವೆಂಪು ಅವರು ಆ ಕಾರ್ಯಕ್ರಮಕ್ಕೆ ಚೀಫ್ ಗೆಸ್ಟ್ ಆಗಿ ಹೋಗಿದ್ರು. ಆ ಕಾರ್ಯಕ್ರಮಕ್ಕೆ ಈ ಸರಿ ನನಗೆ ಆಹ್ವಾನ ಮಾಡಿದ್ರು. ಅನೇಕ ದಿಗ್ಗಜರು ಆ ಕಾರ್ಯಕ್ರಮಕ್ಕೆ ಹೋಗಿದ್ದಾರೆ. ಹೋದಾಗ ನಾನು ತುಂಬಾ ಖುಷಿ ಪಟ್ಟೆ. ಕಾರ್ಯಕ್ರಮಕ್ಕೆ ನನಗೆ ಆಹ್ವಾನ ಬಂದಿದೆ. ನನ್ನ ಸ್ನೇಹಿತರ ಹತ್ರ ನಾನು ಸಮಾಲೋಚನೆ ಮಾಡಿದಾಗ ಕೇಳಿದೆ, ಈ ತರ ಕಾರ್ಯಕ್ರಮಕ್ಕೆ ಆಹ್ವಾನ ಬಂದಿದೆ, ಏನ್ ಮಾಡ್ಬೇಕು? ಹೋಗೋಣ. ಅದಾದ ನಂತರ ನನಗನ್ಸ್ತು, ಈ ಸಂಸ್ಥೆ ವಿದ್ಯೆಗೋಸ್ಕರ, ಶಿಕ್ಷಣಕ್ಕೋಸ್ಕರ, ಪ್ರೀತಿಗೋಸ್ಕರ, ಪ್ರೇಮಕ್ಕೋಸ್ಕರ, ಧರ್ಮಕ್ಕೋಸ್ಕರ, ತ್ಯಾಗಕ್ಕೋಸ್ಕರ, ದೇಶಕ್ಕೋಸ್ಕರ ಮಾಡಿದ್ದಾರೆ. ನನ್ನ ಆತ್ಮೀಯ ಸ್ನೇಹಿತರು ವಿಷ್ಣುವರ್ಧನ್ ಸಾಹೇಬರು ಹೇಳ್ತಿದ್ರು, ಕೆಲವೊಮ್ಮೆ ಯೋಗ್ಯತೆ ಇಲ್ದ್ರೂ ಯೋಗ ಬರುತ್ತೆ ಅಂತ. ಅದೇ ತರ ಅನ್ಸ್ತು ನನಗೆ, ಆ ಜಾಗಕ್ಕೆ ಹೋಗೋದ್ ಯೋಗ್ಯತೆ ಇದೆಯಾ ಅಂತ. ಬಟ್ ಯೋಗ ಬಂದಿದೆ, ಆಹ್ವಾನ ಸಿಕ್ಕಿದೆ, ಎಲ್ಲ ಅವನ ಇಚ್ಛೆ. ಹಾಗಾಗಿ ನಾನು ನನ್ನ ಕೆಲವು ಸ್ನೇಹಿತರಿಗೆ ಹೇಳಿದೆ, ಈ ತರ ಹೋಗ್ತಾ ಇದ್ದೀನಪ್ಪ ಅಂತ ಹೇಳಿದಾಗ, ಈಗ ಬರೀ 5 ಜನ ಸ್ಟೇಜಲ್ಲಿ ಕೂತಿದ್ದಾರೆ, ಇವರು ಉದ್ಯಮಿ, ವೆಂಕಟೇಶ್ ರಂಗಚಾರ್ ಅಂತ, ರಾಕೇಶ್ ಜೈನ್ ಉದ್ಯಮಿ, ತಿಮ್ಮಯ್ಯ ಕೊಂಡವಾಡಿ ಬಿಲ್ಡರ್, ಅಂಡ್ ವಿಶೇಷವಾಗಿ ಯಾಶಿ ಜೈನ್, ಭಾರತ ದೇಶದ youngest Mount Everest climber and ಮೊಟ್ಟ ಮೊದಲಾಗಿ ಜೈನ್ ಹುಡುಗಿ ಮೌಂಟ್ ಎವರೆಸ್ಟ್ ಕ್ಲೈಂಬ್ ಮಾಡಿರೋದು. ನನ್ನ ಜೊತೆ ಅವಳು ಮೌಂಟ್ ಎವರೆಸ್ಟ್ ಅಲ್ಲಿ ಇದ್ಲು. ಸೊ ಹಾಗಾಗಿ ಹೇಳಿದ ತಕ್ಷಣ ಯಾಶಿ ಜೈನ್ ಒಪ್ಕೊಂಡ್ರು. ಅಲ್ಲಿ ಬೇಕಾದಷ್ಟು ಜನ ಕೂತಿದ್ದಾರೆ. ನಮ್ಮ ಜೋಸ್ ಲಾರೆನ್ಸ್ ಅವರಿದ್ದಾರೆ, ಒಂದು ಕ್ರೈಸ್ತ ಧರ್ಮದಿಂದ ಬಂದಿರ್ತೇನೆ. ನಾವು ಹೋಗ್ತಾ ಇಲ್ಲ, ಮಂಜುನಾಥ ಕರ್ಸ್ಕೊಳ್ತಾ ಇದ್ದೇನೆ. ಅಲ್ಲಿ ಹೋಗಿ ನಮ್ಮ ಪ್ರೀತಿಯ ನಮಸ್ಕಾರ ಮಾಡಿ ನಾವು ಬರ್ತಾ ಇದ್ದೀವಿ. ಅಷ್ಟೇ ಈ ಕಾರ್ಯಕ್ರಮದ ಮೂಲಭೂತ ಉದ್ದೇಶ. ನಾನು ಒಂದು ಮುಸಲ್ಮಾನ, CTO ಇದ್ದಾರೆ ಒಂದು ಬ್ಯಾಂಕಿನ, ಅವ್ರ ಜೊತೆ.
ಆಶ್ಚರ್ಯ ಆಗ್ತದೆ, ಈ ತರ ಒಂದು ಮಾಡ್ತಾ ಇದಾರಲ್ಲ ಅಂತ ನಮ್ಗೆ ತುಂಬಾ ಖುಷಿ ಆಗ್ತಾ ಇದೆ ನಾವೆಲ್ಲರೂ.
ನಾನು ಮತ್ತೊಂದು ವಿಷಯ ನಾನು ಹೇಳಬೇಕಾಗಿದೆ ಈ ಸಂದರ್ಭದಲ್ಲಿ. ತನ್ವೀರ್ ಅಹಮದ್ ಅಂದ್ರೆ ಒಬ್ರು ಮುಸ್ಲಿಂ ಅಂತಕ್ಕಂಥದ್ದು.
ಇವ್ರ ಜೊತೆ ನಾನು ಪಾದಯಾತ್ರೆ ಮಾಡ್ತಾ ಇದ್ದೀನಿ. ಆಮೇಲೆ ನಾವೇನು 300 ಕಿಲೋಮೀಟರ್ ಪ್ರಯಾಣ ಮಾಡ್ತಾ ಇದ್ದೀವಿ. ಅದರಲ್ಲಿ ಪ್ರತಿಯೊಂದು ಎಲ್ರಿಗೂ ಬರೋರಿಗೆ, ಆಮೇಲೆ ಮೀಡಿಯಾದವ್ರು ಬರೋರ್ಗೂ ಎಲ್ಲ ವ್ಯವಸ್ಥೆ ಮಾಡಿದ್ದೀವಿ ಅಲ್ಲಿ. ಸೊ ನಿಮ್ಮೆಲ್ರಿಗೂ ವಿನಂತಿ ಏನಂತಂತಂದ್ರೆ, ದಯವಿಟ್ಟು ಈ ಸಂದೇಶ ನಮ್ಮ ಎಲ್ಲ ಕರ್ನಾಟಕದ ಜನತೆ, ಭಾರತದ ದೇಶದ ಜನತೆಗೆ ಹೋಗಬೇಕು. ಈ ತರ ಒಬ್ಬರು ನಾಯಕರು, ಅವರ ನಾಯಕತ್ವದಲ್ಲಿ ನಾವು ನಡ್ಕೊಂಡು ಹೋಗ್ತಾ ಇರೋದಕ್ಕೆ ನಮ್ಗೆ ತುಂಬಾ ಗರ್ವದ ವಿಚಾರ. ಧನ್ಯವಾದ.